ಪೆನ್ಡ್ರೈವ್ ಹಂಚಿಕೆ ವಿಚಾರದಲ್ಲಿ ಯಾವುದೇ ಚಿಕ್ಕ ಪುಟ್ಟ ವ್ಯಕ್ತಿಗಳು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಇದರಲ್ಲಿ ದೊಡ್ಡ ದೊಡ್ಡ ಪ್ರಭಾವಿಗಳು ಇರ್ಬೋದು ಅಂತ ನನ್ನ ಮನಸ್ಸಿನ ಭಾವನೆ.
ಅದು ಹಾಸನ ಬೆಂಗಳೂರ ಎಲ್ಲಿದೆ ಅಂತ
ಗೊತ್ತಿಲ್ಲ ಸರ್, ಇದೇನು ನಮ್ಮ ಅನುಭವದಲ್ಲಿ ಇದು ಯಾರು ಮಾಡಿದಾರೆ ಅಂತ ನನಗೆ ಗೊತ್ತಿಲ್ಲ.
ನಿಮ್ಮ ಅನುಮಾನ ಏನಂತ?
ಆದ್ರೆ ಕೆಲಸ ಆಗ್ಬಾರ್ದು.
ಸರ್, ಒಟ್ಟಾರೆಯಾಗಿ
ವಿತರಣೆ ಮಾಡಿದಂತವ್ರಿಗೆ 5 ಜನರಿಗೆ ಕೋರ್ಟ್ ಬೇಲ್ ರಿಜೆಕ್ಟ್ ಮಾಡಿದೆ, ಇನ್ನೂ ಕೂಡ ಅವ್ರು ಬಂಧನ ಆಗಿಲ್ಲ. ಅದ್ರ ಬಗ್ಗೆ
ಅದನ್ನೇ ನಾನು ಕೂಡ ನಿನ್ನೆ ನನ್ನ ಸನ್ಮಾನ್ಯ ನಮ್ಮ ಕುಮಾರಣ್ಣವ್ರ ಹತ್ರ ಕೂಡ ನಾನು ಚರ್ಚೆ ಮಾಡಿದೆ. 5 ಜನ ಏನು ವಾರೆಂಟ್ ಇದು ಬೇಲ್ ರಿಜೆಕ್ಟ್ ಆಗಿದೆ, ಕೂಡಲೇ ಶೀಘ್ರದಲ್ಲೇ ಅವ್ರನ್ನ ಬಂಧನ ಮಾಡಬೇಕು ಅಂತ ನಾನು ಕೂಡ ಅವರು ಕೂಡ ಮನವಿನ ಮಾಡ್ಕೊಂಡಿದ್ದೀನಿ. ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರು.
ಈ ಸ್ಥಳೀಯ ಶಾಸಕರಾಗಿ ಯಾರು
ಸರ್, ರೇವಣ್ಣ ಅವ್ರು ಭೇಟಿಯಾಗಿ ಬಂದ್ರ ಸರ್ ನೀವು? ರೇವಣ್ಣ ಅವ್ರು.
ಇಲ್ಲ, ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ ನಾನು, ಊರಲ್ಲಿ ಇರ್ಲಿಲ್ಲ ಒಂದು ವಾರ, ಬಂದಾಗ ಭೇಟಿ ಮಾಡಕ್ ಹೋಗಿದ್ದೆ. ನನಗೆ ಪೊಲೀಸ್ ಅಧಿಕಾರಿಗಳು ನನಗೆ ಅವಕಾಶ ಕೊಡ್ಲಿಲ್ಲ ಜೈಲಲ್ಲಿ. ಆದ್ರೆ ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣವ್ರನ್ನ ಭೇಟಿ ಮಾಡ್ಕೊಂಡ್ ಬಂದೆ.
ಸರ್, ಈಗ ಪೆನ್ಡ್ರೈವ್ ಹಂಚಿಕೆಯಲ್ಲಿ ಎ ಮಂಜು ಅವ್ರ ಪಾತ್ರ ಇದೆ ಅಂತ ಹೇಳಿ ನವೀನ್ ಗೌಡ ಅನ್ನೋರು ಫೇಸ್ಬುಕ್ ಅಲ್ಲಿ ಬರ್ಕೊಂಡಿದ್ದಾರೆ ಸರ್.
ದೇವೇಗೌಡರ ಬಗ್ಗೆ. ನವೀನ್ ಗೌಡ.
ಸರ್, ನನಗೆ ನವೀನ್ ಗೌಡ, ಚೇತನ್ ಗೌಡ ಯಾರು ನನಗೆ ಯಾರು ಪರಿಚಯ ಇಲ್ಲ, ಯಾರು ಗೊತ್ತೂ ಇಲ್ಲ. ಅವ್ರೇನೋ ನಿನ್ನೆ ನೋಡಿದೆ ಮಾಧ್ಯಮದಲ್ಲಿ, ಏನೋ ಹೇಮಂಜೂರ್ಗೆ ಕೊಟ್ಟಿದ್ದೆ ಅಂತ. ಅದನ್ನ ಎಷ್ಟು ಸುಳ್ಳು ಎಷ್ಟು ನಿಜ ಅಂತ ಗೊತ್ತಿಲ್ಲ ಸರ್ ನನಗೆ.
ಅಲ್ಲ, ಈಗ ಸರ್ಕಾರ ಯಾರು ಇಬ್ಬಗೆ ನೀತಿ ಅನುಸರಿಸ್ತಿದೆ ಅಂತ.
ಖಂಡಿತ ಸರ್ಕಾರ ರೇವಣ್ಣವ್ರ ಒಂದು ವಿಚಾರದಲ್ಲಿ ಅವರ ದೇವೇಗೌಡರ ಒಂದು ಕುಟುಂಬನ ಹೊಡಿಲಿಕ್ಕೆ ಸನ್ಮಾನ್ಯ ರೇವಣ್ಣ ಸಾಹೇಬ್ ನಮ್ಮ ನಾಯಕ ರೇವಣ್ಣವ್ರನ್ನ ಏನು kidnap case ಅವ್ರನ್ನ ಶಿಕ್ಷಿರೋದು ಬಹಳ ತಪ್ಪು. ಯಾವುದೇ ಕಾರಣಕ್ಕೂ ಕೂಡ ತಮಗೆ ಗೊತ್ತಿರಂಗೆ ರೇವಣ್ಣವರು ಒಂದು ಮನಸ್ಸು ಮಗುವಿನಂತ ಮನಸ್ಸು ಅವ್ರದ್ದು, ಯಾವುದೇ ಕಾರಣಕ್ಕೂ ಇಂಥ ಕೆಲಸಗಳಾಗಬಾರ್ದು. ಏನು ಪ್ರಜ್ವಲ ಪ್ರಕರಣದಲ್ಲಿ ಏನ್ ತನಿಖೆ ನಡೀತೆ ಅದು ನಡೀಲಿ, ಅದು ಸತ್ಯಾಸತ್ಯತೆ ಹೊರಗೆ ಬರುತ್ತೆ, ಅದು ಗೊತ್ತಾಗುತ್ತೆ. ಆದ್ರೆ ರೇವಣ್ಣ ಸಾಹೇಬದಲ್ಲಿ ಏನ್ ಸರ್ಕಾರ ಅನಿಸ್ತಾ ಇರೋದು ಬಹಳ ತಪ್ಪು, ಬಹಳ ವಿಷಾದನೀಯ ಮತ್ತು ನಮ್ಮ ಹಾಸನ ಜಿಲ್ಲೆಗೆ ಇದು ಕಳಂಕ. ಯಾವುದೇ ಕಾರಣಕ್ಕೂ ರಾಜಕಾರಣದಲ್ಲಿ ಇಂತಹ ಕೀಳ್ಮಟ್ಟದ ರಾಜಕಾರಣ ಮಾಡಬಾರ್ದು ಅಂತ ತಮ್ಮ ಮೂಲಕ.